ಸ್ನೇಹಿತರೆ, ನಾವೀಗ ಹಾಸ್ಯ ಲೋಕದಲ್ಲಿ ನಮ್ಮನ್ನ ನಕ್ಕು ನಗಿಸಿದ ಹಾಗೂ ಚಲನಚಿತ್ರ ರಂಗದಲ್ಲಿ ಉತ್ತಮ ನಟನೆಂದು ಖ್ಯಾತಿಯಾದ ಕಡ್ಲೆಕಾಯಿ ಕಡ್ಲೆಕಾಯಿ ಜಗ್ಗೇಶ್ ಅವರ ಗ್ರಾಮಕ್ಕೆ ಹೋಗ್ತಾ ಇದ್ದೀವಿ. ಇದೇ ನೋಡಿ ಅವರ ಗ್ರಾಮ, ತುರುವೇಕೆರೆ ತಾಲೂಕಿನ ಮಾಯಸಂದ್ರ ಹೋಬಳಿಯ ಪಕ್ಕದಲ್ಲಿರುವಂಥ ಜಡೆಯ. ಗೌಡ್ರೆ, ಜಗ್ಗೇಶ್ ಊರು ಇದೇನಾ?
ಜಗ್ಗೇಶ್ವರು ಮಾಯಸಂದ್ರ ಆನಡ್ಗಲ್ಲಿ.
ಹಾ?
ಆನಡ್ಗು ಅಂತವ. ಅವರು ಮಾಂಸ ಮೈಸೂರಲ್ಲಿ ಇರೋದು.
ಇಲ್ಲಿಲ್ವಾ?
ಇಲ್ಲಿ ಅವ್ರ ಅತ್ತೆ ಮನೆ ಇಲ್ಲ ಐತೆ ಅತ್ತೆ. ಅತ್ತೆ ಮೈಸೂರು ಸ್ವಂತ ಊರು ಆನಡ್ಗು.
ಮಾಯಸಂದ್ರ ಬಿಟ್ಟು ಆಚೆಗೆ ಒಂದು ಕಿಲೋಮೀಟರ್ ಐತೆ.
2 ಕಿಲೋಮೀಟರ್ ಆಗುತ್ತೆ.
ಅಲ್ಲಿ ಯಾರವ್ರೀಗ?
ಅದು ಯಾರು ಇಲ್ಲ.
ಅಂತಂದಿರ ಅವ್ರು.
ಹಾ ಹಾ ಹಾ.
ಇವರೆಲ್ಲ ಮಾಯಸಂದ್ರ.
ಮಕ್ಕಳು ಅವರಷ್ಟೇ.
ಹಾ, ಮತ್ ಜಡೆ ಮೈಸಂದ್ರ, ಜಡೆ ಮೈಸಂದ್ರ, ಜಡೆಯ ಮೈಸಂದ್ರ ಅಂತಾರೆ.
ಅದೇ ಪಕ್ಕ ಜಡೆ ಸೇರ್ಕೊಂಡೈತಲ್ಲ. ಮಾಯಸಂದ್ರ.
ಹಂಗಂತ ಅಂದ್ರೆ ಅದೊಂದೇನೋ ಒಂದು ಹೇಳ್ದ, ಅದೇ ನಿಂತ್ಕತ್ತು. ಒಂದು ಹೇಳ್ದ, ಅದೇ ನಿಂತ್ಕತ್ತು.
ಯಾರು?
ನಿಮ್ಗೆಲ್ಲ ಪರಿಚಯನಾ?
ಹ್ಞೂ, ಹೊರಗಡೆಗೆ ಹೋದ್ರೆ ಜಡೆ ಮಾಯಸಂದ್ರ ಅಂದ್ರೆ ಬೇಗ ಯಾರು ಇದಾಯ್ತು.
ಹಾ, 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 ಹಾ.
1 ಕಿಲೋಮೀಟರ್.
ಅಲ್ಲಲ್ಲ, ಜಗ್ಗೇಶ್ ನಿಮಗ್ ಪರಿಚಯನಾ ಅಂತ?
ಪರಿಚಯ.
ಎಲ್ಲರಿಗೂ ಪರಿಚಯ.
ಹಾ ಹಾ. ಯಾವಾಗ ಇಲ್ಲಿ ಬರ್ತಾ ಇರ್ತಾರಾ?
ಈಗ ಬರಲ್ಲ, ಮೊದ್ಲು ಬರೋರು. ಈಗ ಯಾವೆಲ್ಲ ಬರ್ತಾರೆ, ಯಾವೆಲ್ಲ ಹೋಯ್ತು.
ಹಂಗಾರೆ ಈಗ ಜಡೆ ಮೈಸಂದ್ರ ಜಗ್ಗೇಶು ಅನ್ನೋದು ನಾವು ಸುಳ್ಳದು.
ಸುಳ್ಳು.
ಈಗ ಜಡೆ ಮೈಸಂದ್ರ ಜಗ್ಗೇಶು ಅನ್ನೋದು ನಾವು ಸುಳ್ಳದು.
ಸುಳ್ಳು. ಒಟ್ಟಲ್ಲಿ ಮಾಯಸಂದ್ರನೇ ಅಲ್ವಾ ಈಗ ಅವರು ವಾಸ ಇರೋದು. ಈಗ ಜಡೆ ಅಂದ್ರೆ ಇದು ಮೊದ್ಲಿಂದಲೂ ಲಿಂಕು.
ಹಾ, ಹಾ, ಹಾ.
ಜಡೆ ಮಾಯಸಂದ್ರ ಅಂತಾರೆ ಮೊದ್ಲಿಂದಲೂ.
ಅಲ್ಲ, ಈಗ ಜಗ್ಗೇಶ್ ಅಂತಿದ್ದಂಗೆ ಜಡೆ ಮೈಸಂದ್ರ ಅಂತಾರೆ. ಅದಕ್ಕೆ ನಾನು ಕೇಳಿದ್ದು ಜಡೆಯ ಇದೆ ಅಲ್ವಾ, ಅದಕ್ಕೆ ಅವ್ರ ಮನೆಯಲ್ಲಿ ಅಂತ.
ಮೈಸಂದ್ರ ಐತೆ.
ಮಾಯಸಂದ್ರ ಅಂದ್ರೆ ಜಗ್ಗೇಶ್ ಜಡೆಯ ಮಾಯಸಂದ್ರ ಅನ್ನೋದೊಂದಿತ್ತು ಅಲ್ಲ, ಈಗೆಲ್ಲ ನಾವು ಬೆಂಗಳೂರು ಕಡೆ ಹಂಗೆ ಕರಿತೀವಿ.
ಎಲ್ಲ ಕಡೆಲ್ಲೂ ಅದೇ.
ಅಲ್ವಾ? ಏ ಜಡೆ ಮೈಸಂದ್ರ ನಾನು ಅಂತ ಹೇಳಿ ಜಗ್ಗೇಶ್ ಹೇಳ್ಕತ್ತಾರೆ. ಜಡೆ ಮೈಸಂದ್ರ ಅಂತ ಅಂದಾಗ ನಾನು ಅದಕ್ಕೆ ಏನ್ ಅನ್ಕೊಂಡೆ, ಜಡೆಯ ಮಾಯಸಂದ್ರ ಇದೆ ಅಲ್ವಾ, ಇದೇ ಅವ್ರ ಊರು ಅಂತ.
ಅವ್ರ ಅತ್ತೆ ಕೊಟ್ಟಿರೋ.
ಪರಿಚಯ ಅಲ್ಲ, ಸಣ್ಣರಿಂದ ಇಲ್ಲೇ ಬೆಳೆದು.
ಇಲ್ಲೇ ಬೆಳೆದ್ರ ಸಣ್ಣದಿಂದ ಅವರು?
ಬೆಂಗಳೂರಲ್ಲಿದ್ರು, ಸ್ವಲ್ಪ ಇದಾಯ್ತು, ಅಲ್ಲಿಂದ ಬಂದು ಅವರ ತಂದೆಯವರು ತಾಯಿ ಎಲ್ಲ ಇಲ್ಲಿ.
ಅವ್ರ ಅತ್ತೆ ಇಲ್ಲಿ ಅತ್ತೆ?
ಐತೆ, ಅವ್ರ ಐತೆ ಐತೆ. ಅತ್ತೆ ಅಂದ್ರೆ ಅವ್ರ ಅಪ್ಪನ ತಂಗಿ.
ಎಲ್ಲಿ ಅವ್ರ ಮನೆ?
ಈ ರೋಡಲ್ಲಿ.
ಜಗ್ಗೇಶ್ ಅವ್ರ ಅತ್ತೆ ಮನೆ ಯಾವುದು? ಅದೇನಾ? ಜಗ್ಗೇಶ್ ಅವ್ರ ಅತ್ತೆನಾ ನೀವು?
ಹ್ಞೂ.
ಹೌದಾ? ಇದೇ ಮನೆಯವ್ರ ಅವರು?
ಹ್ಞೂ.
ಎಲ್ಲ ಜಡೆ ಮೈಸಂದ್ರ ಅಂತಾರಲ್ಲ, ಅದಕ್ಕೆ ನಾನು ಕೇಳ್ಕೊಂಬಂದೆ ಅವ್ರ ಮನೆನೇ ಇದು ಅಂತ ಅನ್ಕೊಂಡು.
ಹ್ಞೂ, ಅವ್ರ ಮನೆ.
ಮೈಸಂದ್ರ ಇರೋದು.
ಹಾಂ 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 ಅಲ್ಲ, ಈಗ ಜಡೆ ಮೈಸಂದ್ರ ಅಂದ್ರೆ ಈ ಊರಲ್ವಾ ಅವ್ರದ್ದು?
ಏನು?
ಜಡೆ ಮೈಸಂದ್ರ ಅಲ್ಲ, ಅವ್ರು ಆನಡ್ಗು. ಅವ್ರು ಇರೋದು ಮೈಸಂದ್ರದಲ್ಲ, ಅದಕ್ಕೆ ಜಡೆ ಮೈಸಂದ್ರ ಅಂತಾರೆ.
ಹೌದಾ?
ಜಗ್ಗೇಶ್ವರ ತಾಯಿ ಅಲ್ಲ, ಜಗನ್ನಾಥನ ತಾಯಿ.
ಜಗ ಈಶಂಗೆ ಹೇಳ್ತಾ ಇರೋದು. ಈಶಾ.
ಈಶಾ ಈಶಾ ಅಂತ ಕರೀತೀರ ಜಗ್ಗೇಶ್ನ ನೀವು ನಿಮ್ಮ ಮನೇಲೆಲ್ಲವಾ?
ಜಗ್ಗೇಶ.
ಹಾ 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 ಜಗ್ಗೇಶ್ ಅವರು ಸ್ವಂತ ಊರು ಯಾವ್ದು ಅಮ್ಮ?
ಅವ್ರ ಸ್ವಂತ ಆನಡ್ಗು.
ಹಾ, ಆನಡ್ಗು. ಮತ್ತೆ ಅವ್ರು ಜಡೆ ಮೈಸಂದ್ರ ಅಂತ ಕರೀತಾರಲ್ಲ, ಎಂತಕ್ಕೆ?
ಜಮೀನೆಲ್ಲ ಮೈಸಂದ್ರನೇ, ಅವ್ರು ಎಲ್ಲರೂ ಜಡೆ ಮೈಸಂದ್ರ ಅಂತಾನೆ ಹೇಳ್ಕೊಳ್ಳೋದು ನಾವೆಲ್ಲ.
ಹಾ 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 ಇಲ್ಲಿ ಯಾರ ಮನೆ ಇದು ನಾವು ಬಂದಿರೋದು ಈಗ?
ಅವ್ರ ಅತ್ತೆಯವ್ರ ಮನೆ ಇದು.
ಇದು ಅವ್ರ ಅತ್ತೆ ಮನೆನಾ? ಅಂದ್ರೆ ಜಗ್ಗೇಶ್ಗೆ ತಾಯಿಯ
ಅವ್ರ ತಂದೆ ತಂಗಿ ಅವರು.
ಹಾ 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 ಇಲ್ಲಿ ಕೂತಿದಾರಲ್ಲ ಅವರು ಅವ್ರ ತಂಗಿ, ಸೋದರತ್ತೆ.
ಹೋದ್ರ.
ಇಲ್ಲಿಗೆ ಬರ್ತಾ ಇರ್ತಾರಾ?
ಬರ್ತಾರೆ.
ಯಾವಾಗ ಬರ್ತಾರೆ?
ಯಾವಾಗಾರ ಈ ಕಡೆ ಬಂದಾಗ ಬರ್ತಾರೆ.
ಬಂದಾಗ ಬರ್ತಾರೆ. ನಿಮ್ಮನೆ ಹಬ್ಬಗಳಿಗೆ, ಫಂಕ್ಷನ್ಗಳಿಗೆ?
ಬರ್ತಾರೆ.
ಬರ್ತಾರೆ.
ಒಟ್ನಲ್ಲಿ ಊರ್ ಕಡೆ ಬಂದಾಗ ಬರ್ತಾರೆ.
ನಿಮ್ಮ ಹತ್ರ ಎಲ್ಲ ಏನಾದ್ರು ಸಹಾಯ ಮಾಡೋದು ಅಥವಾ ಅವು ಇವು ಆ ಥರ ಎಲ್ಲಾದ್ರೂ ಇರುತ್ತಾ? ಏನಾದ್ರು ಮಾಡ್ತಾರಾ?
ಮಾಡ್ತಾರೆ, ಎಲ್ಲ ಸಂಬಂಧಗಳಲ್ವಾ, ಮಾಡ್ತಾರೆ.
ಏನಂತ ಕರೀತೀರ ಅವ್ರನ್ನ? ಈಶಾ ಅಂತ ಏನೋ ಕರೀತಾರೆ ಅಂತ?
ಇಲ್ಲ, ಅವ್ರು ಫಸ್ಟ್ ಎಲ್ಲ ಅವರು ಸಣ್ಣರು ಈಶಾ ಈಶಾ ಅಂತ ಕೂಗ್ತಿದ್ರು. ಅವ್ರ ಹೆಸರು ಜಗ್ಗೇಶ್ ಅಂತ ಇವಾಗ ಕೂಗ್ತಾರೆ.
ಅಲ್ಲ ಅಜ್ಜಿ, ಈಶಾನ ನಮ್ಗೆ?
ಈಶಾ ಈಶಾ ಅನ್ನೋರು ಅವರೆಲ್ಲ ಅವಾಗ.
ಚಿಕ್ಕ ಹುಡುಗನಲ್ಲಿ ಈಶಾ ಅಂತ ಕರೀತಾ ಇದ್ರು, ಈಗ ಜಗ್ಗೇಶ.
ಜಗ್ಗೇಶ್ ಅಂತ. ಅವ್ರ ಹೆಸರು ಪೂರ್ತಿ ನೇಮ್ ಹೆಸರು ಈಶಾ ಅಂತಾನೆ ಇರ್ಬೇಕು, ಜಗ್ಗೇಶ್ ಜಗ್ಗೇಶ್ ಅಂತ.
ಜಗ್ಗೇಶ್ ಅಂತ ಕರಿತೀವಿ ಈಗ. ಅದೇ ಈಗ ಅವ್ರ ಒಟ್ಟಿನಲ್ಲಿ ಜಡೆಯ ಮಾಯಸಂದ್ರ ಅಲ್ಲ, ಅವ್ರ ಊರು ಯಾವ್ದು ಸ್ವಂತ ಹುಟ್ಟೂರು?
ಅವ್ರ ಸ್ಥಳ ಆನಡ್ಗು.
ಆನಡ್ಗು. ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಮೈಸಂದ್ರದಿಂದ ಮುಂದಕ್ಕೆ ಒಂದ್ 3 ಕಿಲೋಮೀಟರ್ ಆಗ್ಬೋದು.
ಹಾ ಹಾ ಇಲ್ಲಿ ಭೂಮಿ ಇದೆಯಾ ಮೈಸಂದ್ರ ಹತ್ರ?
ಜಮೀನು ಅದು ಟ್ಯಾಕಿಸ್ ಎಲ್ಲ ಇದೆಯಲ್ಲ, ಅಂಗಡಿಗಳೆಲ್ಲ ಇದೆ ಅಲ್ಲೇ. ಜಮೀನ್ ಅವ್ರದ್ದೆಲ್ಲ ಅದೇ ಪೂರ್ತಿ ಬೌಂಡ್ರಿ ಅಲ್ಲಿರೋದು ಅವ್ರದ್ದೇನೆ.
ರೀಸೆಂಟ್ ಆಗಿ ಮನೆ ಕಟ್ಸಿದ್ರಂತೆ?
ಎಲ್ಲಿ?
ಇಲ್ಲೆಲ್ಲ ಮನೆ ಕಟ್ಸಿದ್ರ ರೀಸೆಂಟ್ ಆಗಿ, ಒಂದ್ ವರ್ಷ 2 ವರ್ಷದಿಂದ.
ಇಲ್ಲೇ ಮನೆ ಕಟ್ಟಿರೋದು ಮೈಸಂದ್ರದಲ್ಲಿ.
ಮೈಸಂದ್ರದಲ್ಲೇನೆ ಮನೆ ಕಟ್ಸೇನೋ ಜೋರಾಗಿ ಫಂಕ್ಷನ್ ಎಲ್ಲ ಮಾಡಿದ್ರು ಅಂತ ಕೇಳ್ಪಟ್ಟೆ.
ದೇವಸ್ಥಾನ.
ದೇವಸ್ಥಾನ.
ದೇವಸ್ಥಾನ ಕಟ್ಸವ್ರಿ.
ಹಾ ಹಾ ಯಾವ ದೇವಸ್ಥಾನ ಕಟ್ಸಿದ್ದು?
ಭೈರವನ್ ದೇವಸ್ಥಾನ.
ಭೈರವನ್ ದೇವಸ್ಥಾನ. ಭೈರವನ್ ನಂಬಿದ್ದಾರೆ ಜಗ್ಗೇಶ್ ಅವರು.
ಊರ್ ಗ್ರಾಮ ದೇವತೆ, ಅವರು ಕೇಳ್ಕೊಂಡಾರೆ ಕಟ್ಸ್ಕೊ ಕೊಡ್ಸ್ಕೊಂಡು.
ಹಾ ಹಾ ನಾನು ಯಾವಾಗ್ಲೂ ಶಿವನ್ ನಂಬ್ತೀನಿ ಅಂತಾರೆ. ಇತ್ತೀಚೆಗೆ ರಾಘವೇಂದ್ರನ ಜಾಸ್ತಿ.
ಶಿವನ್ ದೇವಸ್ಥಾನನೂ ಕಟ್ಸವ್ರೆ, ಭೈರವನ್ ದೇವಸ್ಥಾನನೂ ಕಟ್ಸವ್ರೆ.
ತಮ್ಮ ಹೆಸರು ಅಮ್ಮ?
ನನ್ನ ಹೆಸರು ಲೋಕೇಶ್ವರಿ.
ಅವರು ಪಿಕ್ಚರ್ ಅಲ್ಲೆಲ್ಲವ ನಮ್ದು ಜಡೆ ಮೈಸಂದ್ರ ಜಡೆ ಮೈಸಂದ್ರ ಅಂತ ಹೇಳ್ಕೊಂಡವ್ರೆ. ಅದಕ್ಕೆ ಹುಡಿಕೆ ಬಂದೆ ನಾನು. ನಮ್ಮೂರ್ ಜಡೆ ಮೈಸಂದ್ರ ಅಂತ ಹೇಳ್ಕೊಂಡವ್ರೆ. ಇಲ್ಲಿ ನೋಡಿದ್ರೆ ನಮ್ಮ ಅವ್ರ ಜಗ್ಗೇಶ್ ಊರ ಇದಲ್ಲ, ಇದಲ್ವಂತೆ.
ಆನಡ್ಗು.
ಆನಡ್ಗಂತೆ. ಈಗ ಅವ್ರ ಮನೇಲಿ ಹೇಳಿದ್ರು. ಇಲ್ಲಿಗೆ ಬರುತ್ತಾರ? ನೀವೆಲ್ಲ ಮಾತಾಡ್ಸಿದ್ದೀರಾ?
ಬರ್ತಾರೆ.
ಏನ್ ಹೇಳ್ತಾರೆ?
ಏನ್ ಹೇಳಕ್ ಹೇಳ್ತಾರೆ?
ಹೋಯ್ತಾರೆ, ಇವ್ರ ಮನೆಗೆಲ್ಲ ಹೋಯ್ತಾರೆ, ಬರ್ತಾರೆ. ಅವ್ರ ತಮ್ಮಂಗೆ ಹೆಣ್ಣು ಈ ಊರ್ದೆಯ. ಬರ್ತಾರೆ ಎಲ್ಲಾರ ಮನೆಗೂ.
ಹಾ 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 ಹಂಗಾಗಿ ಜಡೆ ಮೈಸಂದ್ರ ಅಂತ ಹೇಳ್ಕತ್ತಿದ್ರಲ್ಲ ಅವರು.
ಬರ್ತಾರೆ.
ಅದಕ್ಕೆ ನಾನು ಇಲ್ಲಿ ಹೋಗ್ತಾ ಇದ್ದೆ, ರೋಡಲ್ಲಿ ಜಡೆ ಅಂತ ಬೋರ್ಡ್ ಕಾಣ್ತು. ಸರಿ ನೋಡೋಣ ಜಗ್ಗೇಶ್ ಅವ್ರ ಮನೆ ಯಾವ ತರ ಇದೆ ಅಂತ ಒಳಗಡೆ ಬಂದೆ.
ಅವ್ರದ್ದು ಆ ನಡುಗು. ಇಲ್ಲಿ
ಇಲ್ಲಿ ಮಾಯಸಂದ್ರ. ಹಾ, ಮಾಯಸಂದ್ರದಲ್ಲಿ.
ಪಕ್ಕದಲ್ಲಿ ಇರೋದಕ್ಕೆ ಜಡೆ ಮಾಯಸಂದ್ರ.
ಹಾ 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 ನಿಮ್ಮ ಹೆಸರು?
ನಮ್ಮ ಹೆಸರು ಶಿವಮ್ಮ ಅಂತ.
ಎಷ್ಟು ವರ್ಷ ನಿಮ್ಗೆ?
ಅಯ್ಯೋ, ನಮ್ಗೆ ಎಷ್ಟು ವರ್ಷ ಆಯ್ತು? ಹಾಗೆ ಚಾಲೆ ಒಂದ್ 60-70 ವರ್ಷ.
ಹಾ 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 ಚಿಕ್ಕ ಹುಡುಗನಿಂದ ನೋಡಿದೀರ ಹಂಗಾರೆ ಜಗ್ಗೇಶ್ನ?
ನೋಡಿದ್ವಿ, ನಾವು ಚಿಕ್ಕ ಹುಡುಗರಿಂದ ನೋಡಿದೀವಿ. ಬರ್ತಾನೆ, ಹೋಯ್ತಾನೆ.
ಹ್ಮ್ ಹ್ಮ್ ಏನಂತ ಮಾತಾಡಿಸ್ತಾರೆ ನಿಮ್ಮನ್ನ?
ಅಂತಾರೆ, ಏನಂತಾರೆ?
<laughs>
ಮಾತಾಡ್ಸ್ಕೊತಾರೆ, ಹೋಯ್ತಾರೆ.
ಏನ್ ಜನ ಎಲ್ಲ ತುಂಬ್ಕೊಂಡ್ಬಿಡ್ತಾರ ನಿಮ್ಮೂರಲ್ಲಿ?
ಯಾಕ್ ತುಂಬ್ಕೊಳ್ತಾರಣ್ಣ? ಅವನು ನಮ್ಮಂತ ಮನುಷ್ಯ ಅಲ್ವಾ, ಯಾರು ತುಂಬ್ಕೊಳಲ್ಲ.
ಓಕೆ, ಆಯ್ತಮ್ಮ, ಒಳ್ಳೇದಾಗ್ಲಿ. ಹಾ.